ಸವಾಲಿನ ಉತ್ತರ ಬರ್ಕೋರಿ ಹಿರಿಯರ. ಶಂಖಚೂಡನ ಉತ್ತರ ಶಂಖ ಚೂಡನ. ಏನೇನ ಮಾತಾಡಿದೋ ನೂಲ್ವಿ ಕಂದ.
ಜಾಡ್ಸ್ ಜಾಡ್ಸ.
ನೀವು ಐದು ಮಂದಿ ಪಾಂಡವರ ಮಳಿಗೆ ಗಾಳಿಗೆ ಹುಟ್ರಿ ಅಂತಿದೆ.
ಸತ್ತವ.
ನಾವು ಹೌದು, ನಾವು ಒಪ್ಕೊಂಡ್ಬಿಟ್ಟನಿ. ಪಂಚ ಪಾಂಡವರ ಐದು ಜನ ಮಂತ್ರಕ್ಕ ಹುಟ್ಟ್ಯಾರ. ಆದ್ರ ಕೌರವರ ನೀವು ಬಂದಿಲ್ಲೇ ಮಕ್ಕ ನಿಮ್ಮವನು ಇಂಥ ಬಾವ್ಯಾಗ.
ಹೌದ ಹುಲಿಯ, ಅವನು ಸಿಂಹ.
ಮೊದಲ ನಿಮ್ಮಪ್ಪ ಕುಡ್ಡ. ಏ ನಿಮ್ಮಪ್ಪ ಕುಡ್ಡ, ನಿಮ್ಮ ಅವ್ಗೂ ಕಣ್ಣಿಲ್ಲ, ನಿಮ್ಮಪ್ಪಗೂ ಇಲ್ಲ. ಅವ ಎಲ್ಲಿ ಹೊಕ್ಕತಿ ಅಲ್ಲಿ ಹಂಗ ದೂಡ್ ಬಿಡವ.
ಸತ್ತಲೇ ಅವನವನು.
ಯಾಕಂದ್ರ ಅವ್ರವ್ಗೂ ಕಣ್ಣು ಕಾಣಂಗಿಲ್ಲ, ಇವ್ರಪ್ಪಗೂ ಕಾಣಂಗಿಲ್ಲ. ಒಟ್ಟು ಎಲ್ಲಿ ಸಿಗತೈತಿ ಜಗ ಅಲ್ಲಿ ದೂಡೇ ಬಿಡವ. ಇನ್ನು ಬಾವ್ಯಾಗ ಹೋಗಿದ್ನ ನಿಮ್ಮ ಅವನು ಬಾವ್ಯಾಗ ಬಾಯಾಗಿಟ್ನ ಒಂದು ತಿಳಿಲಿಲ್ಲ ಬಿಡ. ಒಂದು ಒಂದ ಹೇಳ್ತಾನೆ ನಿನಗ, ನಿಮ್ಮವನ ಹೊಟ್ಟಿನ ಹಿಂತಾದೈತಂದ್ರ ಬಾವಿ ಏಟಿರಾಗಿಲ್ಪ ಇವ್ರು. ಒಂದು
ಕೇಳ ಕೇಳ ಎಷ್ಟು ಉದ್ದ ಐತಿ.
ಮಕ್ಕ ನೀವು ಹೆಂಗ್ ಹುಟ್ಟಿರಿ ಅನ್ನೋದ ನಿಮ್ಮವ್ಗ ಗೊತ್ತ. ಲೇತಮ್ಮ ನೀ ಈ ಹಾಡಿದ ಹಾಡ ಈಗ ಹಾಡಿದಲ್ಲ ನಿಮ್ಮಪ್ಪ ಶಿರಹಟ್ಟ್ಯಾಗ ಮ್ಯಾಗೇರಿ ಓಣ್ಯಾಗ ಈಗ ಒಂದು ಏಳೆಂಟು ಹತ್ತು ವರ್ಷದಿಂದ ಹಾಡ್ಯಾನ. ನೀ ಇಲ್ಲಿ ಬಂದು ಬಾನೋಳ್ಯಾಗ five G four G two G ಖಾಜಿ ಅಭಿ ಆಯಾಕ ಹೋಯ್ ಹೋಗಲ್ಲಿ.
ಸವಣೂರ್ ಸಿಂಹ.
ತಮ್ಮ ನೀ ಏನ ಮಾಡಿದ್ರು ನನ್ನ ಮುಂದೆ ಇನ್ನೂ ಸಣ್ಣ ಕುನ್ನಿ, ನಿನ್ನ ಬಾಯಾಗ
ತುಣ್ಣಿ.
ನನ್ನಗಲ್ಪ ದೈವ ಐತಿ ಇಲ್ಲಿ. ನೀ ನನ್ನ ಮುಂದೆ ಇನ್ನೂ ಸಣ್ಣ ಕುನ್ನಿ, ನಿನ್ನ ಬಾಯಾಗ ಮೈಲ್ಯಾನ. ಇಷ್ಟ ಸಾಕ, ಡ್ಯಾಶ್ ಡ್ಯಾಶ್ ಅವನ ತುಂಬಿಕೊಳ್ಳದನ್ನ. ಆ ನೀ ಅಂದಿದ್ದಕ್ಕೆ ಅನ್ಬೇಕಾತ. ಮೊದಲ ಬಾಯಿ ಬಂದಿ ಮಾತಾಡ್ತಿದ್ದಿ, ನಮ್ ಕಡೆಯಿಂದ ಮಾತಾಡ್ಸ್ಕೊಂತಿದ್ದಿ.
ಸವಣೂರ್ ಸಿಂಹ.
ಕೌರವ್ರ ಹೆಸರು ಹೇಳಕಾದ್ರ ಬಳಗ ಹೊಡೆದಿ.
ಬರಲ್ಲ ಅವಂಗ.
ಈಗ ಕೇಳಿ ನೀವು ಎದುರಾಗ ಬಂದ್ರಿ ಅನ್ನೋದು ಹೇಳ್ತಾನಿ ಭಾನು ಒಳ್ಳ್ಯಾಗ. ನೀವು ಬಂದಿಲ್ಲೋ ಮಕ್ಕಳ ನಿಮ್ಮವನ ಬಾವ್ಯಾಗ.
ಹೌದ ಹುಲಿಯ ಸವಣೂರ್ ಸಿಂಹ.
ಬಂದಿರ ಸಿಂಹಿದ ಈ ಬಿರುದು ಕೊಟ್ಟಾರ ಯಾರಂದ್ರ ಗಂಡು ಮೆಟ್ಟಿದ ಧಾರವಾಡ ಜಿಲ್ಲಾ ಭೈರಿ ದೇವರ ಕೊಪ್ಪದ ಗುರುಗಳು ಕೊಟ್ಟಾರ. ಸವಣೂರು ಸಿಂಹ ತಡವಿದಿ ನಿನ್ನ ಕೆಮ್ಮ ಹತ್ತಬೇಕು. ನೀವು ಬಂದಿಲ್ಲ ಮಕ್ಕಳ ನಿಮ್ಮವನ ಬಾವ್ಯಾಗ.
ಹೊಟ್ಟೆ ಬೇನೆ ಹಚ್ಕೊಂಡು ಬಿಡವ.
ಹುಟ್ಟಿ ಬಂದಿರಿ ತುಪ್ಪದ ಗಡಿಗ್ಯಾಗ, ನೀವು ಬಂದಿಲ್ಲ ಮಕ್ಕಳ ನಿಮ್ಮವನ ಬಾಯಾಗ. ವಿಡಿಯೋ ಮಾಡಿಸ್ತಾನೆ ವಿಡಿಯೋ ತಮ್ಮ, ಲೆಕ್ಕ ಇಲ್ಲದಷ್ಟು ಅದಾವ ಸಾವಿರಾರು. ನೀವು ಹಾಕಿದ್ರೆ ಹಾಕಾವ, ನೀವು ಹಾಕ್ಲಿದ್ರೆ ನಾವು ಒಟ್ಟ ತಪ್ಪು ಮಾಡಕ್ ಹೋಗಲ್ಲ. ಏನ ಮೈಲಾರಿ ಸಾಕ್ ಸಾಕ, ಮತ್ತ ಅಳತಾರವ. ಚಂದಾಗಿ ಬಾಳೆ ಮಾಡಿ ಊರಾಗ ಹಸ್ತಿನಾಪುರದಾಗ.
ಚಂದಾಗಿ ಬಾಳೆ ಮಾಡ್ರಿ ಊರಾಗ ಹಸ್ತಿನಾಪುರದ ಒಳಗ. ಏ, ಹೇಳ ಐದು ಮಂತ್ರ ಯಾವ್ಯಾವು? ಯಮ, ವಾಯು, ಇಂದ್ರ, ಅಶ್ವಿನಿ. ಅಶ್ವಿನಿ ಮಂತ್ರಗಳು ಎರಡು ಯಾವ್ಯಾವು? ಚಲೋ ಮಾಡ ಮೈಕ್. ಒಂದು ನೂರು ರೂಪಾಯಿ ಕೊಡ್ತಾನೆ, ಎದ್ದು ಬಂದು ಹೇಳಿದ್ರು ನಿನಗೆ.
ಹೇಳಲ್ಲವ.
ಬರಂಗಿಲ್ಲಲೇ ಮೂಳ ನಿನಗ. ಸುಳ್ಳ ಟೈಮ್ ಪಾಸ್ ಬದ್ರಿ ಮಾಡಕತ್ತಿ ಬಾನಳ್ಯಾಗ.
ಗೊತ್ತಿಲ್ಲ.
ದಮ್ ಇದ್ದವ, ತಾಕತ್ತಿದ್ದವ, ಹಾ ತಗೊಂಬಾ ನೂರು ರೂಪಾಯಿ, ಮೈಕ್ ಚಲೋ ಮಾಡೇ ಬಿಡ್ತಾನ ಗೊತ್ತಿದ್ದವ. ನೀ ಮಳ್ಳಿ, ಪಕ್ಕಾ ಮಳ್ಳಿ ನೀನು. ಹೇಳ, ಯಮ, ಇಂದ್ರ, ಅರ್ಜುನ ಅವು ಅಷ್ಟ ಗೊತ್ತ. ಅಶ್ವಿನಿ ಮಂತ್ರಗಳ ಹೆಸರದಾವ ಎರಡು ಹೇಳಿ ಯಾವ್ಯಾವು?
ರೌಂಡ್ ಆದ, ರೌಂಡ್ ಆದ.
ಏನ್ ಪಾಪ ಬಿಗಿ ಹಚ್ಚೋಳ್ರ ಬಾನಾಳ್ಯಾರ, ಹಂಗ ಹೊಕ್ಕಾನ ಮಗಳು ವರಿ.